ನಮಸ್ಕಾರ ಕರ್ನಾಟಕ. ಏನು ಗುರು ಇದು, ಎರಡು ದಿನ ಆಗೋಯ್ತು ಡ್ರೋನ್ ಪ್ರತಾಪ್ ಹಾಸ್ಪಿಟ್ಲಿಗೆ ಸೇರಿಕೊಂಡು, ಇನ್ನೂ ಬಿಗ್ ಬಾಸ್ ಹೌಸ್ಗೆ ರಿಟರ್ನ್ ಆಗಿಲ್ಲ. ಅಲ್ಲಿರೋ ಸ್ಪರ್ಧಿಗಳಿಗಂತೂ ಅವನ ಬಗ್ಗೆ ಯೋಚನೆನೂ ಇಲ್ಲ, ಏನು ಮಾತಾಡ್ತಾನೂ ಇಲ್ಲ. ಏನು ಜನ ಗುರು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಅವ್ನ ಮೂಲೆಯಲ್ಲಿ ಕೂತ್ಕೊಳ್ಳಿ, ಎಲ್ಲೋ ಕೂತ್ಕೊಳ್ಳಿ, ಆಟ ಆಡ್ದಿರಾನೇ ಇರಲಿ, ಆದರೆ ಇಲ್ಲಿ ಮಾತ್ರ ತುಂಬ ಫ್ಯಾನ್ಸ್ ಫಾಲೋವರ್ಸ್ ಇದ್ದಾರೆ, ಪೇಜಸ್ ಇದೆ, ಅವ್ನು ಲೈಕ್ ಲೈಕ್ ಮಾಡೋರ ಸಂಖ್ಯೆನೂ ಜಾಸ್ತಿ ಆಗಿದೆ. ಆದ್ದರಿಂದ ಬಿಗ್ ಬಾಸ್ ನೋಡೋರ ಸಂಖ್ಯೆ ಏನಾದರೂ ಕಡಿಮೆ ಆಗ್ತಿದೆಯಾ ಗುರು? ನನ್ನ ಅನಿಸಿಕೆ ಪ್ರಕಾರ ಸ್ವಲ್ಪ ಕಡಿಮೆ ಆಗ್ತಿದೆ ಅಂತ ನನಗನ್ನಿಸ್ತಾ ಇದೆ. ಏನು ಅಷ್ಟೊಂದು ಏನು ನೋಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಆ ಥರ ಕಾಣಿಸ್ತಾ ಇದೆ ನನಗೂ. ಮತ್ತು ಸ್ನೇಹಿತರೆ, ಇನ್ನೂ ಒಂದು ವಿಷಯ ಏನಪ್ಪ ಅಂದರೆ, ಅವರು ಈ ವಾರದ ಕಿಚ್ಚನ ಪಂಚಾಯತಿಲಿ ಕಾಣಿಸ್ಕೊಳ್ಳೋದು ನೈಂಟಿ ಪರ್ಸೆಂಟ್ ಡೌಟ್ ಇದೆ ಗುರು. ಅವರು ನಿಗಾ ಘಟಕದಲ್ಲಿದ್ದಾರೆ, I C U ಅಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ನನಗೆ ಯಾಕೋ ಡೌಟ್ ಅನ್ನಿಸ್ತಿದೆ. ಬಂದರೆ ತುಂಬ ಸಂತೋಷ, ಎಲ್ಲರಿಗೂ ತುಂಬ ಸಂತೋಷ ಆಗುತ್ತೆ. ಎಷ್ಟೋ ಜನ ತುಂಬ ವೇಟ್ ಮಾಡ್ತಾ ಇದ್ದಾರೆ, ನಾನೂ ಕೂಡ ವೇಟ್ ಮಾಡ್ತಿದ್ದೀನಿ. ಅವರ ಆರೋಗ್ಯದಲ್ಲಿ ಬೇಗ ಚೇತರಿಕೆ ಕಂಡು ರಿಟರ್ನ್ ಬರಲಿ ಅನ್ನೋದು ಎಲ್ಲರಿಗೂ ಖುಷಿ. ಆದರೆ ಯಾರೋ ಒಬ್ಬ ಸ್ವಾಮೀಜಿ ಏನೋ ಹೇಳ್ದ ಅಂತ ಮನ್ಸಿಗೆ ಹಾಕೊಂಡು ಈ ಥರ ಎಲ್ಲ ಊಟ ನಾಷ್ಟ ಬಿಟ್ಬಿಟ್ಟು ಈ ರೇಂಜ್ಗೆಲ್ಲ ಹೋಗೋದು ತುಂಬ ತಪ್ಪು ಗುರು. ಅವ್ನು ಯಾರ ರೋಡಲ್ಲಿ ಹೋಗೋನ್ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ಕಾಗುತ್ತಾ ಗುರು? ಅವ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಜೀವನ ನಡಿಬೇಕಲ್ಲ. ಬಿಗ್ ಬಾಸ್ ಒಂದೇ ಜೀವನ ಇಲ್ಲ, ಮುಂದೆ ದೊಡ್ಡ ಜೀವನ ಇದೆ ಗುರು. ಅವರು ಬೇಗ ಹುಷಾರಾಗಿ ಬರಲಿ ಸ್ನೇಹಿತರೆ. ಮತ್ತು ನೀವು ಎಷ್ಟು ಮಿಸ್ ಮಾಡ್ಕೊತಾ ಇದ್ದೀರಾ ಡ್ರೋನ್ ಪ್ರತಾಪ್ನ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಡವ್ರ ಮಕ್ಕಳನ್ನ ಬೆಳೆಸ್ರಿ ಗುರು. ನಮಸ್ಕಾರ.